ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ಹಾಗೂ ಜಿಲ್ಲಾ ಶಾಖೆ ಶಿವಮೊಗ್ಗ ಇದರ ಅಡಿಯಲ್ಲಿ ತಮ್ಮೆಲ್ಲರಿಗೂ ಎರಡು ಸಾವಿರ ಇಪ್ಪತ್ತೈದು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಮುಂಚಿತವಾಗಿ ನಮ್ಮೆಲ್ಲ ಈ ರಾಜ್ಯದ ಸಮಸ್ತ ನಾಡಿನ ನಿವೃತ್ತ ಮತ್ತು ಸೇವಾನಿರತ ನೌಕರರಿಗೆ ಮತ್ತು ನಮ್ಮೆಲ್ಲ ಸೇವಾನಿರತ ನಿವೃತ್ತ ನೌಕರರ ಕುಟುಂಬದ ವರ್ಗದವರಿಗೆ, ಈ ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಈ ಮೂಲಕ ಸಮರ್ಪಿಸುತ್ತಾ, ಎರಡು ಸಾವಿರ ಇಪ್ಪತ್ತೈದು ನಮಗೆಲ್ಲ ಅತ್ಯಂತ ಹರ್ಷದಾಯಕವಾಗಿರಲಿ, ಆನಂದದಾಯಕವಾಗಿರಲಿ, ಶುಭದಾಯಕವಾಗಿರಲಿ, ನಾವು ಇಟ್ಟ ಗುರಿಗಳು ಈಡೇರಲಿ, ಇಟ್ಟ ಹೆಜ್ಜೆ ಮುಂದೆ ವಿಜಯಶಾಲಿಯಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವಧರ್ಮಗಳ ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ಒಂದು ಸುದ್ದಿಯನ್ನು ಪ್ರಕಟಿಸುತ್ತಿದ್ದೇವೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾಗಿ ಎರಡನೇ ಬಾರಿ ಆಯ್ಕೆಯಾಗಿರುವ ಸನ್ಮಾನ್ಯ ಶ್ರೀ ಸಿ ಎಸ್ ಷಡಕ್ಷರಿ ಅವರನ್ನು ನಿನ್ನೆ ದಿವಸ ಶಿವಮೊಗ್ಗದಲ್ಲಿ ಭೇಟಿಯಾದ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಮಹಾಪ್ರಧಾನ ಸಂಚಾಲಕರಾದ ಶ್ರೀಯುತ ಎಂ ಪಿ ಎಂ ಷಣ್ಮುಖಯ್ಯನವರ ನೇತೃತ್ವದಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲಾ ಶಾಖೆಯ ಪ್ರಧಾನ ಸಂಚಾಲಕರು ಹಾಗೂ ಮುಖ್ಯ ಸಂಚಾಲಕರುಗಳಾದ ಪ್ರಧಾನ ಸಂಚಾಲಕರಾದ ಪರಮೇಶ್ವರಪ್ಪ ಅವರು, ಮುಖ್ಯ ಸಂಚಾಲಕರಾದ ಶ್ರೀಯುತ ನಾಗಪ್ಪ ಅವರು, ಇನ್ನೋರ್ವ ಸಂಚಾಲಕರಾದ ಶ್ರೀಯುತ ಗಜೇಂದ್ರಪ್ಪ ಅವರು ಮತ್ತು ಪ್ರಮುಖರು ಸಂಚಾಲಕಿಯರಾಗಿರ್ತಕ್ಕಂಥ ಸಹೋದರಿಯರಾದ ಸರ್ವ ಶ್ರೀಮತಿ ಸುಕನ್ಯಾ ಮೇಡಮ್ ಅವರು, ಪಾರ್ವತಿ ಮೇಡಮ್ ಅವರು, ರೀತಾ ಮೇಡಮ್ ಅವರು, ಮಂಜಮ್ಮ ಮೇಡಮ್ ಅವರ ಒಂದು ನಿಯೋಗ ಸನ್ಮಾನ್ಯ ಶ್ರೀ ಸಿ ಎಸ್ ಷಡಕ್ಷರಿ ಅವರನ್ನು ಭೇಟಿಯಾಗಿ ಅವರಿಗೆ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ವತಿಯಿಂದ ಅಭಿನಂದಿಸಿ ಅಭಿವಂದಿಸಿ ಜಿಲ್ಲಾ ಶಾಖೆಯಿಂದ ಕೂಡ ಅವರಿಗೆ ಅಭಿನಂದಿಸಿ ಹರ್ಷವನ್ನು ವ್ಯಕ್ತಪಡಿಸಿ ಅವರೊಟ್ಟಿಗೆ ನಾವು ನಮ್ಮ ಬೇಡಿಕೆ ಕುರಿತಂತೆ ಇಲ್ಲಿಯ ತನಕ ನಾವು ನಡೆದು ಬಂದ ದಾರಿಯನ್ನು, ಹಿಂದಿನ ಹಿನ್ನೆಲೆ ಮತ್ತು ಪ್ರಸ್ತುತ ಮುಂದಿನ ವಿದ್ಯಮಾನಗಳನ್ನು ಅವರ ಗಮನಕ್ಕೆ ತಂದಾಗ ಅವರುಗಳು ತತ್ಕ್ಷಣವೇ ನಾನು ಬೆಂಗಳೂರಿನಲ್ಲಿ ಇರುತ್ತೇನೆ, ಮುಂದಿನ ವಾರವೇ ನಾನು ಮುಖ್ಯಮಂತ್ರಿಗಳನ್ನು ನಿಮಗೆ ಭೇಟಿ ಮಾಡಿಸಿ ನಾನು ನಿಮ್ಮ ಒಂದು ಬೇಡಿಕೆ ಈಡೇರುವಲ್ಲಿ ನಾನು ನಿಮ್ಮೊಂದಿಗೆ ಇರುತ್ತೇನೆ, ಸರ್ಕಾರದ ಗಮನ ಸೆಳೆಯುತ್ತೇನೆ, ಮುಖ್ಯಮಂತ್ರಿಗಳ ಗಮನ ಸೆಳೆಯುತ್ತೇನೆ ಎಂದು ತುಂಬ ಭರವಸೆಯನ್ನು ಆಡಿ, ನೀವು ನಡೆದು ಬರುತ್ತಿರುವ ದಾರಿಯನ್ನು ನಾನು ಎಲ್ಲವನ್ನೂ ನಿಮ್ಮ ಕಾರ್ಯಚಟುವಟಿಕೆಗಳನ್ನು ಗಮನಿಸುತ್ತಿದ್ದೇನೆ, ಗಮನಿಸಿದ್ದೇನೆ. ಆದ್ದರಿಂದ ನಿಮ್ಮದು ನ್ಯಾಯೋಚಿತವಾಗಿರ್ತಕ್ಕಂಥದ್ದು, ನಾನು ನಿಮ್ಮೊಟ್ಟಿಗೆ ಇದ್ದು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿಸುವ ಮೊದಲ ಕಾರ್ಯ ನನ್ನದು ಅಂತ ತುಂಬ ಭರವಸೆಯ ಮಾತುಗಳನ್ನು ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವುಗಳು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಘಟಕ ಬೆಂಗಳೂರಿನ ನೂತನ ರಾಜ್ಯಾಧ್ಯ ರಾಜ್ಯಾಧ್ಯಕ್ಷರಾದ ಸಿ ಎಸ್ ಷಡಕ್ಷರಿಯವರಿಗೆ ಹಾಗೂ ಅವರ ಪದಾಧಿಕಾರಿ ತಂಡದವರಿಗೆ, ಹೊಸ ಒಂದು ಆಯ್ಕೆಯಾದ ಎಲ್ಲ ಸರ್ವ ಸಮಿತಿಯವರಿಗೆ ನಾವು ಅಭಿಮಾನದ ಅಭಿನಂದನೆಗಳನ್ನು ಮತ್ತೊಮ್ಮೆ ಸಲ್ಲಿಸಿ, ಈ ಒಂದು ಸಂದರ್ಭದಲ್ಲಿ ನಮ್ಮ ಚಿತ್ತ ಷಡಕ್ಷರಿಯವರತ್ತ, ನಮ್ಮ ಚಿತ್ತ ಬೆಂಗಳೂರಿನತ್ತ, ನಮ್ಮ ನಡೆ ಮುಖ್ಯಮಂತ್ರಿಗಳ ಕಡೆ. ಆದ್ದರಿಂದ ನಾವು ನೀವುಗಳೆಲ್ಲ ಈ ಒಂದು ಸಂಘಟನೆಗೆ, ಈ ಕಾರ್ಯಚಟುವಟಿಕೆ ನಾವೆಲ್ಲ ಸದಾ ಸನ್ನದ್ಧರಾಗಿರೋಣ, ಅಲರ್ಟ್ ಆಗಿರೋಣ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಎರಡು ಸಾವಿರದ ಇಪ್ಪತ್ತೈದರ ಮುಂಚಿತವಾಗಿ ಹಾರ್ದಿಕ ಶುಭಾಶಯಗಳನ್ನು ಸಮರ್ಪಿಸುತ್ತಾ ನಾನು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಸಂಸ್ಥಾಪಕ ಸಂಚಾಲಕ ASHOK M SAJJAN, ನನ್ನೊಂದಿಗೆ ಶ್ರೀಯುತ ರಾಜ್ಯ ಸಂಸ್ಥಾಪಕ ಸಂಚಾಲಕರುಗಳಾದ ಶ್ರೀಯುತ ಎಸ್ ಜಿ ಬಿಸೆರೊಟ್ಟಿಯವರು, ಶ್ರೀಯುತ ವಿಜಯ್ ಅಣಜಿಯವರು ಹುಬ್ಬಳ್ಳಿ ನಗರದಿಂದ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಶುಭ ಸಂಜೆ, ಶುಭ ಸಾಯಂಕಾಲ, ಅನಂತ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.